ಮಡಕೆ ಮಾರುವ ರಾಮಣ್ಣನ ಕಥೆ. ಒಂದು ಚಿಕ್ಕ ಹಳ್ಳಿಯಲ್ಲಿ ರಾಮಣ್ಣ ಎಂಬ ಮಡಕೆ ಮಾರುವವನು ವಾಸಿಸುತ್ತಿದ್ದ. ಅವನು ಮಣ್ಣಿನಿಂದ ಸುಂದರವಾದ ಮಡಕೆಗಳು, ಹಂಡೆಗಳು, ದೀಪಗಳು ಮಾಡುತ್ತಿದ್ದ. ರಾಮಣ್ಣ ತುಂಬಾ ಪ್ರಾಮಾಣಿಕನಾಗಿದ್ದ ಮತ್ತು ಎಲ್ಲರಿಗೂ ನಗುಮುಖದಿಂದ ಮಾತಾಡುತ್ತಿದ್ದ. ಪ್ರತಿದಿನ ಬೆಳಗ್ಗೆ ಮಡಕೆಗಳನ್ನು ಬಿದಿಗೆ ಕಟ್ಟಿಕೊಂಡು ಮಡಕೆ, ಮಣ್ಣಿನ ಮಡಕೆ ಎಂದು ಹಾಡುತ್ತಾ ಹಳ್ಳಿಯಿಂದ ಹಳ್ಳಿಗೆ ಹೋಗುತ್ತಿದ್ದ. ಒಂದು ದಿನ ಬಿಸಿಲು ತುಂಬಾ ಜಾಸ್ತಿ. ರಾಮಣ್ಣನಿಗೆ ತುಂಬಾ ದಣಿವಾಯಿತು. ಅವನು ಒಂದು ಮರದ ನೆರಳಲ್ಲಿ ಕುಳಿತುಕೊಂಡ. ಅಷ್ಟರಲ್ಲಿ ಒಂದು ಚಿಕ್ಕ ಹುಡುಗಿ ಬಂದು ಕೇಳಿದಳು, ಅಣ್ಣ, ಈ ಮಡಕೆ ಏಕೆ ಮಣ್ಣಿನಿಂದ ಮಾಡ್ತೀರಾ? ರಾಮಣ್ಣ ನಗುತ್ತಾ ಹೇಳಿದ, ಮಣ್ಣು ನಮಗೆ ಬದುಕು ಕೊಡುತ್ತದೆ. ನಾವು ಮಣ್ಣನ್ನು ಗೌರವಿಸಿದರೆ ಮಣ್ಣು ನಮಗೆ ಸಹಾಯ ಮಾಡುತ್ತದೆ. ಆ ಮಾತು ಕೇಳಿ ಹುಡುಗಿಗೆ ತುಂಬಾ ಖುಷಿಯಾಯಿತು. ಹಠಾತ್ತನೆ ಒಂದು ಮಡಕೆ ನೆಲಕ್ಕೆ ಬಿದ್ದು ಒಡೆದಿತು. ರಾಮಣ್ಣ ದುಃಖಪಡಲಿಲ್ಲ. ಅವನು ಹೇಳಿದ, ಪರವಾಗಿಲ್ಲ, ಇದು ಮಣ್ಣೆ, ಇದರಿಂದ ಮತ್ತೆ ಹೊಸ ಮಡಕೆ ಮಾಡಬಹುದು. ಅದನ್ನು ನೋಡಿದ ಜನರು ರಾಮಣ್ಣನ ಒಳ್ಳೆಯ ಮನಸ್ಸನ್ನು ಮೆಚ್ಚಿದರು. ಅವನಿಂದ ಹೆಚ್ಚು ಮಡಕೆಗಳನ್ನು ಖರೀದಿಸಿದರು. ಆ ದಿನದಿಂದ ರಾಮಣ್ಣ ಹಳ್ಳಿಯಲ್ಲೇ ಅತ್ಯಂತ ಪ್ರೀತಿಸಲ್ಪಟ್ಟ ಮಡಕೆ ಮಾರುವವನಾದ. ಕಥೆಯ ನೀತಿ: ಸರಳತೆ, ಪರಿಶ್ರಮ ಮತ್ತು ಪ್ರಾಮಾಣಿಕತೆ ಇದ್ದರೆ ಯಾವ ಕೆಲಸವಾದರೂ ಗೌರವ ಪಡೆಯುತ್ತದೆ.